ಬೋಂತಾದೇವಿಯು ತನ್ನ ವಚನಗಳಲ್ಲಿ ಪರಮಾತ್ಮನ ಸ್ವರೂಪ ಮತ್ತು ಆತನ ಅನಂತತೆಯನ್ನು ಎತ್ತಿ ತೋರಿಸುವುದರ ಜೊತೆಗೆ ಅಂದಿನ ಸಮಾಜದಲ್ಲಿನ ಲೋಪದೋಷಗಳನ್ನು ವಿಡಂಬಿಸಿದ್ದಾರೆ. ಊರ ಒಳಗಣ ಬಯಲು, ಊರ ಹೊರಗಣ ಬಯಲೆಂದುಂಟೆ? ಊರೊಳಗೆ ಬ್ರಾಹ್ಮಣ ಬಯಲು, ಊರ ಹೊರಗೆ ಹೊಲೆ ಬಯಲೆಂದುಂಟೆ? ಎಲ್ಲಿ ನೋಡಿದಡೆ ಬಯಲೊಂದೇ, ಬಿತ್ತಿಯಿಂದ ಒಳಹೊರಗೆಂಬ ನಾಮವೈಸೆ, ಎಲ್ಲಿ ನೋಡಿದಡೆ ಕರೆದಡೆ ಓ ಎಂಬಾತನೇ ಬಿಡಾಡಿ.
ಈ ವಚನದಲ್ಲಿ ಬೋಂತಾದೇವಿಯು ಅಂದಿನ ಜಾತಿ ವ್ಯವಸ್ಥೆಯನ್ನು ವಿಡಂಬಿಸಿ ತಿಳಿಸಿದ್ದಾರೆ. ಎಲ್ಲ ಕಡೆ ಒಂದೇ ಬಯಲು, ಇದರ ಮಧ್ಯೆ ಜಾತಿ ಗೋಡೆ ಕಟ್ಟಿ ಇದು ಬ್ರಾಹ್ಮಣರ ಬಯಲು, ಇದು ಹೊಲೆಯರ ಬಯಲು ಎಂದು ಕರೆಯುವುದು ಮೂರ್ಖತನ.
ಈ ಭೂಮಿಯು ಎಲ್ಲರಿಗೂ ಸೇರಿದ್ದು, ಇಲ್ಲಿ ವಾಸಿಸುವ ಸರ್ವರಿಗೂ ಸಮಾನ ಹಕ್ಕಿದೆ. ಹೀಗಿರುವಲ್ಲಿ ಊರ ಒಳಗಿರುವ ಬಯಲು ಮೇಲ್ಜಾತಿಯವರದು, ಊರ ಹೊರಗಿನ ಬಯಲು ಕೆಳಜಾತಿಯವರದು ಎಂದು ವಿಂಗಡಿಸಬಹುದೇ ಎಂದು ಪ್ರಶ್ನಿಸುತ್ತಾರೆ.
ಎಲ್ಲಿ ನೋಡಿದಡೆ ಬಯಲೊಂದೇ ಎಂಬುದು ಶರಣೆ ಬೋಂತಾದೇವಿಯ ನಿಲುವನ್ನು ಅಲ್ಲಗೆಳೆಯುವಂತಿಲ್ಲ. ಈ ನಿಲುವಿನಂತೆ ಜಾತಿ ಭೇದವನ್ನು ಖಂಡಿಸುತ್ತಾರೆ.
ಎಲ್ಲರಲ್ಲಿಯೂ ಇರುವ ಆತ್ಮ ಪರಮಾತ್ಮನ ಅಂಶವಾಗಿರುವುದರಿಂದ ಇಲ್ಲಿ ಮೇಲು ಕೀಳು ಎಂಬುದಿಲ್ಲ, ಹೆಣ್ಣು ಗಂಡು ಎಂಬುದಿಲ್ಲ. ನಮ್ಮೊಳಗೆ ಸುಳಿಯುವ ಆತ್ಮ ಹೆಣ್ಣೂ ಅಲ್ಲ ಗಂಡೂ ಅಲ್ಲ ಎಂಬಂತೆ ಅಂತರಂಗ ಶುದ್ಧಿಯಾಗಲು ಹೆಣ್ಣು ಗಂಡು ಎಂಬ ಭೇದವಿಲ್ಲ ಎನ್ನುತ್ತಾ ಇದರಿಂದ ವಿಶ್ವವ್ಯಾಪಿ ಶಿವನಲ್ಲಿ ಭೇದವೆಣಿಸಿದಂತಾಗುತ್ತದೆ.
ಶಿವನಿಗೆ ಎಲ್ಲ ಕೇರಿಯೂ ಒಂದೇ, ಎಲ್ಲ ಮಾನವರೂ ಒಂದೇ. ಎಲ್ಲಿ ನಿಂತು ಕೂಗಿದರೂ ಶಿವನು ಓಗೊಡುತ್ತಾನೆ. ಕರೆಯುವ ಅಂತರಂಗ ಶುದ್ಧವಾಗಿರಬೇಕು, ದೃಢವಾಗಿರಬೇಕು ಎಂಬುದು ಈ ವಚನದ ಅರ್ಥವಾಗಿದೆ.
ಬೋಂತಾದೇವಿಯವರು ತಮ್ಮ ಮತ್ತೊಂದು ವಚನದಲ್ಲಿ ಹೀಗೆ ಹೇಳ್ತಾರೆ: ಘಟದೊಳಗಣ ಬಯಲು, ಮಠದೊಳಗಣ ಬಯಲು, ಬಯಲು ಬಯಲು ಬಯಲು, ತಾನೆಲ್ಲ ಬಯಲು ಬಿಡಾಡಿ ಬಯಲು.
ನಮ್ಮ ದೇಹದ ಒಳಗೂ ಬಯಲು, ದೇಹದ ಹೊರಗೂ ಬಯಲು, ಎಲ್ಲೆಂದರಲ್ಲಿ ಬಯಲು. ಈ ವಿಶ್ವವೇ ಪರಶಿವನ ಬಯಲು. ಶಿವನು ಸರ್ವಾಂತರ್ಯಾಮಿ. ಶರಣೆ ಬೋಂತಾದೇವಿ ಅನುಭಾವಿಕ ನೆಲೆಯಲ್ಲಿ ತನ್ನ ಮನಸ್ಥಿತಿಯನ್ನು ಈ ವಚನದಲ್ಲಿ ಸೂಚಿಸಿದ್ದಾರೆ.
ಬಯಲು, ಶೂನ್ಯ ಎಂಬ ಪರಿಕಲ್ಪನೆಗಳು ಧಾರ್ಮಿಕ ಪರಿಭಾಷೆಗಳಲ್ಲಿ ವಿಶೇಷವಾದ ಮಹತ್ವವನ್ನು ಪಡೆದಿವೆ. ಶರಣ ಅಲ್ಲಮ ಪ್ರಭುಗಳ ವಚನಗಳಲ್ಲಿ ಬಯಲು, ಭ್ರಮೆಯನ್ನು ಮೂಡಿಸುವ, ಬಿಡಿಸುವ ತತ್ವ ಜಿಜ್ಞಾಸೆಗಳ ಹೊಳಪು ತೋರುತ್ತದೆ. ಅದರಂತೆ ಇಲ್ಲಿಯೂ ಶರಣನಾದವನು ಬಯಲು ಸೇರುವ ಪರಿಪಾಠವನ್ನು ಶರಣೆ ಬೋಂತಾದೇವಿ ಮಾರ್ಮಿಕವಾಗಿ ತಿಳಿಸಿದ್ದಾರೆ.
ಬಯಲು ಶೂನ್ಯ ಎಂಬ ಬೋಂತಾದೇವಿಯವರ ಈ ವಚನ ಕೇಳ್ತಾ ಇದ್ರೆ ನನಗೆ ಶರಣ ದೇವರ ದಾಸಿಮಯ್ಯನವರ ಇನ್ನೊಂದು ವಚನ ನೆನಪಾಗುತ್ತೆ. ಆ ವಚನ ನಿನಗೆ ನೆನಪಿದೆಯಾ?
ಓ, ನೆನಪಿದೆ, ಯಾಕೆ ನೆನಪಿಲ್ಲ ಹೇಳಿ? ಆಡಬಾರದ ಬಯಲು, ನುಡಿಯಬಾರದ ಬಯಲು, ಸುಡಬಾರದ ಬಯಲು, ಹಿಡಿಯಬಾರದ ಬಯಲು, ಈ ಒಡಲಲ್ಲಿ ಬಯಲೊಳಗೆ ಅಡಗಿರ್ತ ಭೇದವ ಈ ಲೋಕದ ಜಡರೆತ್ತ ಬಲ್ಲರೈ ರಾಮನಾಥ.
ನೋಡಿ, ಇಲ್ಲಿಯೂ ಈ ಶರೀರದಲ್ಲಿನ ಬಯಲು ಹೇಗೋ ಹಾಗೆಯೇ ವಿಶ್ವಘಟ್ಟದಲ್ಲಿ ಬಯಲು. ಎಲ್ಲೆಲ್ಲಿಯೂ ಬಯಲಾದರೆ ಅದನ್ನು ಹಿಡಿಯಲಾದೀತೆ, ಅದನ್ನು ಸುಡಲಾದೀತೆ, ಆಡಲಾದೀತೆ. ಇಂತಹ ಶರೀರದ ಬಯಲಲ್ಲಿ ಅಡಗಿದ ಭೇದವ ಈ ಲೋಕದ ಮನುಜರು ಹೇಗೆ ಅರಿಯುವರು? ಅಂದರೆ ಈ ಶರೀರದಲ್ಲಿಯೂ ಬಯಲು, ಈ ವಿಶ್ವದಲ್ಲಿಯೂ ಬಯಲು, ಇವೆರಡರಲ್ಲಿಯೂ ಬಯಲಿರುವುದು ಈ ಮಾನವರಿಗೇಕೆ ಅರಿವಾಗಿಲ್ಲ ಎಂಬ ಭಾವನೆ ಈ ವಚನದಲ್ಲಿ ಅಡಗಿದೆ.
ಹೌದೌದು, ದೇವರ ದಾಸಿಮಯ್ಯನವರ ವಚನ ನೋಡಿದ್ವಿ. ಈಗ ಶರಣೆ ಬೋಂತಾದೇವಿಯವರ ಮತ್ತೊಂದು ವಚನ ನೋಡೋಣ್ವಾ?
ಘಟಪಟನಾದ ಓ ಎಂಬಾತ ಲಿಂಗ, ತರಗೆಲೆಗಳಿಗೊಂದೇ ಗಾಳಿ ಹಾರುತ್ತಿಪ್ಪವು, ಒಂದೇ ಅನಿಲನಿಂದ ದೇಹ ಪಟ್ಟೆಗಳೊಳಗೆಲ್ಲ ಕರೆದಡೆ ಓ ಎಂಬಾತನೇ ಬಿಡಾಡಿ.
ಈ ಶರೀರದಲ್ಲಿ ಓಂಕಾರನಾದ ಕೇಳಿದರೆ ಅದಕ್ಕೆ ಇಂಬುಗೊಡುವನು ಲಿಂಗದೇವನು. ಹೇಗೆಂದರೆ ತರಗೆಲೆಗಳು ಗಾಳಿಯ ರಭಸಕ್ಕೆ ಹಾರಿ ಹೋಗುವಂತೆ ಭಕ್ತನ ಸಂಕಷ್ಟಗಳನ್ನು ಪರಿಹರಿಸುವನು ಆ ದೇವನು. ಈ ದೇಹದ ಬಾಧೆಗಳು ಶಿವ ಸ್ಮರಣೆಯ ಮಂತ್ರದಿಂದಲೇ ತೂರಿ ಹೋಗುವವು. ನಂಬಿ ನೆಚ್ಚಿ ಕರೆದಡೆ ಓ ಎನ್ನನೇ ಶಿವನು ಎನ್ನುವಂತೆ ಗಾಳಿ ಒಂದೇ ಆದರೆ ಇಲ್ಲಿ ಶಿವನ ಅನಂತತೆ ವ್ಯಾಪಕತೆಯಲ್ಲಿ ಭಕ್ತನ ಅಳಲು ತೂರಿ ಹೋಗುವುದು. ಅಂದರೆ ಬಯಲೊಳಗೆ ಬಯಲಾಗುವುದು ಎಂದರ್ಥ.
ತನ್ನ ವಚನಗಳ ಮೂಲಕ ಮೇಲು ಕೀಳು ಜಾತಿ ಭೇದ ಭಾವವನ್ನು ಅಳಿಸಿ ಹಾಕುವ ಹಾಗೂ ಸಮಾಜದಲ್ಲಿ ಎಲ್ಲರೂ ಸಮಾನರೆಂಬ ಅರಿವನ್ನು ಮೂಡಿಸುತ್ತಾ ಕಾಯಕದ ಮಹತ್ವವನ್ನು ತಿಳಿಸುತ್ತಾ ತನ್ನ ಕಾಯಕವನ್ನು ನಿರಂತರವಾಗಿ ಮಾಡಿಕೊಂಡ ಬಂದ ಶರಣೆ ಬೋಂತಾದೇವಿಯವರು ಸ್ವತಂತ್ರ ವಿಚಾರಗಳ ಮನೋಧರ್ಮ, ಪ್ರಬದ್ಧ ವಿಚಾರಧಾರೆ ಮುಂತಾದವುಗಳನ್ನು ತನ್ನ ವಚನಗಳ ಮೂಲಕ ನಿರೂಪಿಸಿರುವ ವಿಧಾನ ನಮ್ಮನ್ನು ಚಿಂತನ ಮಂಥನಕ್ಕೆ ಈಡುಮಾಡುತ್ತದೆ.
ಅನಂತ ಲೀಲಾಮಯವಾದ ಈ ವಿಶ್ವದಲ್ಲಿ ಕರ್ತನೊಬ್ಬನಿರುವನು. ಅವನ ಇಷ್ಟದಂತೆ ಈ ಜಗತ್ತಿನ ವ್ಯವಹಾರ ನಡೆಯುತ್ತಿದೆ. ಅದಾವುದರ ಪರಿವೆಯಿಲ್ಲದೆ ಹಾಗಾಯಿತು ಹೀಗಾಯಿತು ಎಂದು ಗೊಣಗಬೇಡ. ಭಕ್ತನ ಮೊರೆ ಕೇಳಿದಡೆ ಓ ಎನ್ನನೇ ಶಿವನು.
ಈ ಜಗತ್ತಿನ ನಾದ ಬಿಂದು ಪ್ರಾಣಗಳನ್ನು ಅರಿಯುವಂತಾಗುವೆ. ಅಲ್ಲದೆ 4 ವೇದ, 16 ಶಾಸ್ತ್ರ, 18 ಪುರಾಣ, 28 ಆಗಮಗಳು ಹೇಳಿರುವುದೇ ಶಬ್ದಬ್ರಹ್ಮ. ಶಬ್ದದಿಂದ ನಿಶ್ಶಬ್ದ, ನಿಶ್ಶಬ್ದದಿಂದಲೇ ಶುದ್ಧ. ಈ ಪರಾತ್ಪರ ವಿಶ್ವವು ಎಲ್ಲವನ್ನೂ ಒಳಗೊಂಡಿರುವುದು ಎಂಬುದು ಈ ವಚನ ತಿಳಿಸುತ್ತದೆ.